ನಾವು ಎಂದಿನಂತೆ ಇವತ್ತು ಭಾರತದ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಹೋರಾಡಿದಂತ ಪ್ರಮುಖ ಹೋರಾಟಗಾರರ ಬಗ್ಗೆ ಸರಣಿ ವಿಡಿಯೋಗಳನ್ನ ಪ್ರಾರಂಭ ಮಾಡಿದೀವಿ. ಸೊ ಇದರಲ್ಲಿ ಭಾಗ ಒಂದು ಈಗಾಗಲೇ ನಾವು ಚರ್ಚೆ ಮಾಡಿದೀವಿ. ಭಾಗ ಒಂದರಲ್ಲಿ ಪ್ರಮುಖ ಮಂದಗಾಮಿ ನಾಯಕರುಗಳ ಬಗ್ಗೆ ಚರ್ಚೆ ಮಾಡಿದೀವಿ. ಇವತ್ತು ಭಾಗ ಎರಡನ್ನ ಡಿಸ್ಕಸ್ ಮಾಡ್ತಾ ಇದೀವಿ. ಭಾಗ ಎರಡರಲ್ಲಿ ಪ್ರಮುಖ ತೀವ್ರಗಾಮಿ ಯುಗದ ನಾಯಕರುಗಳ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಯಲ್ಲಿ ಇದೇ ಒಂದು ಪ್ರಶ್ನೆ ಏನಂತ, ಈ ಕೆಳಗಿನ ಯಾರು ಪ್ರಮುಖ ತೀವ್ರಗಾಮಿ ಯುಗದ ನಾಯಕರು ಅಥವಾ ಈ ಕೆಳಗಿನ ಯಾರು ಪ್ರಮುಖ ತೀವ್ರಗಾಮಿ ಯುಗದ ನಾಯಕರಲ್ಲ ಅಂತ. ಯಾರು ಅಂದ್ರೆ ನಾವು ಇವ್ರನ್ನ ಲಾಲ್ ಬಾಲ್ ಪಾಲ್ ಅಂತಾನೆ ಫೇಮಸ್ಸು, ಲಾಲ್ ಬಾಲ್ ಪಾಲ್ ಅಂತಾನೆ ಕರಿತೀವಿ. ಬಾಲ್ ಗಂಗಾಧರನಾಥ್ ತಿಲಕ್, ಲಾಲಾ ಲಜಪತ ರಾಯ್, ಬಿಪಿನ್ ಚಂದ್ರ ಪಾಲ್ ತೀವ್ರಗಾಮಿ ಯುಗದ ಪ್ರಮುಖ ನಾಯಕರಾಗಿರ್ತಕ್ಕಂಥದ್ದನ್ನ ನೋಡ್ತೀವಿ. ಹಾಗಾದ್ರೆ ಸ್ನೇಹಿತರೆ, ಬಾಲಗಂಗಾಧರನಾಥ ತಿಲಕ್ ತೀವ್ರಗಾಮಿ ಯುಗದ ಪ್ರಮುಖ ನಾಯಕ. ಬಾಲಗಂಗಾಧರನಾಥ ತಿಲಕರ ಬಿರುದುಗಳು ಪರೀಕ್ಷಾ ದೃಷ್ಟಿಯಿಂದ ವೆರಿ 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 ಇಂಪಾರ್ಟೆಂಟ್. ಇವರನ್ನ ನಾವು ಉಗ್ರ ರಾಷ್ಟ್ರೀಯತೆಯ ಪಿತಾಮಹ ಅಂತೀವಿ, ನವರಾಷ್ಟ್ರೀಯತೆಯ ಜೀವಂತ ಗುರು ಅಂತೀವಿ, ಲೋಕಮಾನ್ಯ ಅಂತ ಕರಿತೀವಿ, ಭಾರತದ ಅಶಾಂತಿಯ ಜನಕ ಅಂತ ಕೂಡ ಕರೆದಿದ್ದಾರೆ. ಬಾಲಗಂಗಾಧರನಾಥ ತಿಲಕರ ಬಿರುದುಗಳೇನು? ಉಗ್ರ ರಾಷ್ಟ್ರೀಯತೆಯ ಪಿತಾಮಹ, ನವರಾಷ್ಟ್ರೀಯತೆಯ ಜೀವಂತ ಗುರು, ಲೋಕಮಾನ್ಯ. ಈ ಲೋಕಮಾನ್ಯ ಅಂತಕ್ಕಂಥ ಬಿರುದು ಸಾವಿರದ ಒಂಬೈನೂರ ಹದಿನಾರರ ಹೋಮ್ ರೂಲ್ ಲೀಗ್ ಚಳುವಳಿ ಸಂದರ್ಭದಲ್ಲಿ ಜನ ಪ್ರೀತಿಯಿಂದ ಕರೆದಂಥದ್ದು. ಲೋಕಮಾನ್ಯ ಎಂಬ ಬಿರುದನ್ನ ಕೊಟ್ಟವ್ರು ಯಾರು ಅಂದ್ರೆ ಪ್ರೀತಿಯಿಂದ ಜನರು ಬಾಲಗಂಗಾಧರನಾಥ್ ತಿಲಕರನ್ನ ಹೋಮ್ ರೂಲ್ ಲೀಗ್ ಚಳುವಳಿ ಸಂದರ್ಭದಲ್ಲಿ ಲೋಕಮಾನ್ಯ ಅಂತ ಕರೆದ್ರು. ಭಾರತದ ಅಶಾಂತಿಯ ಜನಕ ಅಂತ ವ್ಯಾಲೆಂಟೈನ್ ಚಿರೋಲ್ ಕರೀತಾನೆ. ಇಂಗ್ಲೆಂಡ್ನ ಒಬ್ಬ ವ್ಯಕ್ತಿ ವ್ಯಾಲೆಂಟೈನ್ ಚಿರೋಲ್ ಅಂತಕ್ಕಂಥವನು ತಿಲಕರನ್ನ ಭಾರತದ ಅಶಾಂತಿಯ ಜನಕ ಅಂತ ಕರೀತಾರೆ. ಇವರ ಕೃತಿ ಇಂಡಿಯನ್ ಅನ್ರೆಸ್ಟ್. ಇವ್ರು ಬರೆದಿರ್ತಕ್ಕಂಥ ಕೃತಿ ಯಾವುದು ಅಂದ್ರೆ ಇಂಡಿಯನ್ ಅನ್ರೆಸ್ಟ್. ಯಾರ್ದು ಅಂದ್ರೆ ವ್ಯಾಲೆಂಟೈನ್ ಚಿರೋಲ್ನ ಕೃತಿ. ವ್ಯಾಲೆಂಟೈನ್ ಚಿರೋಲ್ನ ಕೃತಿ ಇಂಡಿಯನ್ ಅನ್ರೆಸ್ಟ್ ಅಂತಕ್ಕಂಥದ್ದು. ಸ್ನೇಹಿತರೆ, ಇಂಥ ನಮ್ಮ ತಿಲಕರು ಪ್ರಕಟಿಸಿದಂತ ಪತ್ರಿಕೆಗಳು ಯಾವುವು ಅಂದ್ರೆ ಒಂದು ಕೇಸರಿ, ಇನ್ನೊಂದು ದಿ ಮರಾಠಿ. ವಿಶೇಷ ಏನು ಅಂದ್ರೆ ಈ ಕೇಸರಿ ಅಂತ ಪತ್ರಿಕೆ ಮರಾಠಿ ಭಾಷೆಯಲ್ಲಿದೆ, ದಿ ಮರಾಠಿ ಅಂತಕ್ಕಂಥ ಪತ್ರಿಕೆ ಇಂಗ್ಲಿಷ್ ಭಾಷೆಯಲ್ಲಿದೆ. ಇದನ್ನು ಕೂಡ ಎಕ್ಸಾಮಿಗೆ ಕೇಳ್ತಾರೆ. ಕೇಸರಿ ಪತ್ರಿಕೆ ಮರಾಠಿ ಭಾಷೆಯಲ್ಲಿದೆ, ದಿ ಮರಾಠಿ ಪತ್ರಿಕೆ ಇಂಗ್ಲಿಷ್ ಭಾಷೆಯಲ್ಲಿದೆ. ಇವು ತಿಲಕರ ಎರಡು ಪ್ರಮುಖ ಪತ್ರಿಕೆಗಳಾಗಿವೆ. ಇನ್ನ ತಿಲಕರ ಕೃತಿಗಳು, ಬುಕ್ಸ್, ಒಂದು ಗೀತಾ ರಹಸ್ಯ.
ಇನ್ನೊಂದು ಓರಿಯನ್. ಮತ್ತು ಒಂದು ಕೃತಿ the Arctic Om of the Vedas, the Arctic Om of the Vedas. ಸ್ನೇಹಿತರೆ, ಇಲ್ಲಿ ಗಮನಿಸಬೇಕಾದಂತ ಅಂಶ, ಬಾಲಗಂಗಾಧರನಾಥ ತಿಲಕರು ಬರ್ಮಾದ ಮಾಂಡೇಲಾ ಜೈಲಿನಲ್ಲಿರ್ಬೇಕಾದ್ರೆ ಈ ಗೀತ ರಹಸ್ಯ ಅಂತಕ್ಕಂಥ ಕೃತಿಯನ್ನ ಬರೀತಾರೆ. ಎಕ್ಸಾಮ್ ಕೇಳ್ತಾರೆ, ಬರ್ಮಾದ ಮಾಂಡೇಲಾ ಜೈಲಿನಲ್ಲಿದ್ದಾಗ ತಿಲಕರಿಂದ ರಚಿಸಲ್ಪಟ್ಟ ಕೃತಿ ಯಾವುದು ಅಂತ, ಗೀತಾ ರಹಸ್ಯ ಅಂತಕ್ಕಂಥ ಕೃತಿ. ಇನ್ನು ತಿಲಕರಿಗೆ ಸಂಬಂಧಪಟ್ಟಂತ ಘೋಷಣೆ ನಮ್ಮ police constable P S I ಮಕ್ಳಿಗೆ ವೆರಿ ಇಂಪಾರ್ಟೆಂಟು. ಏನಪ್ಪಾ ಅಂದ್ರೆ, ಸ್ವರಾಜ್ಯ ನನ್ನ ಆಜನ್ಮ ಸಿದ್ಧ ಹಕ್ಕು, ನಾನು ಅದನ್ನು ಪಡೆದೇ ತಿರುತ್ತೇನೆ. Swaraj is my birth right. ಸ್ವರಾಜ್ಯ ನನ್ನ ಆಜನ್ಮ ಸಿದ್ಧ ಹಕ್ಕು, ನಾನು ಅದನ್ನು ಪಡೆದೇ ತೀರುತ್ತೇನೆ. ಇದು ತಿಲಕರ ಘೋಷಣೆ. ಇದನ್ನೇ ನಮ್ ಕೆ ಪಿ ಎಸ್ ಸಿ ಕೇಳ್ಬೇಕಾದ್ರೆ ಏನ್ ಮಾಡ್ತಾರೆ, ಈ ಕೆಳಗಿನ ಹೇಳಿಕೆಗಳು ಯಾವ ಸರಿಯಾಗಿವೆ ಗುರುತಿಸಿ ಅಥವಾ ಯಾವ ತಪ್ಪಾಗಿವೆ ಗುರುತಿಸಿ ಅಂತ ಒಂದ್ ಕಡೆ ವ್ಯಕ್ತಿಗಳು, ಇನ್ನೊಂದ್ ಕಡೆ ಅವರ ಘೋಷಣೆಗಳು. ತಿಲಕ್ ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಭಗತ್ ಸಿಂಗ್ ಇರ್ಬೋದು, ಈ ತರ ವ್ಯಕ್ತಿಗಳು ಕೊಡ್ತಾರೆ, ಮುಂದೆ ಅವ್ರ ಘೋಷಣೆಗಳನ್ನ ಕೊಡ್ತಾರೆ. ಸರಿಯಾದ ಜೋಡಿ ಗುರುತಿಸಿ, ತಪ್ಪಾದ ಜೋಡಿ ಗುರುತಿಸಿ ಅಂತ. ಈ ತರ ಕೆ ಪಿ ಎಸ್ ಸಿ ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿ ಕ್ವಶನ್ಸ್ ಕೇಳ್ತಾರೆ. ಇವತ್ತವರೆಗೂ P C P S I ಅಲ್ಲಿ ನೇರವಾಗಿ ಸ್ವಲ್ಪ ಕೇಳ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ತೀವಿ. ಸ್ವರಾಜ್ಯ ನನ್ನ ಆಜನ್ಮ ಸಿದ್ಧ ಹಕ್ಕು, ನಾನು ಅದನ್ನ ಪಡೆದೇ ತೀರುತ್ತೇನೆ ಅಂತಕ್ಕಂಥದ್ದು ತಿಲಕರ ಘೋಷಣೆಯಾಗಿದೆ. ಇಂತಹ ನಮ್ಮ ತಿಲಕರು ಯುವಕರಿಗೆ ಭೌತಿಕ ತರಬೇತಿಯನ್ನ ನೀಡಲಿಕ್ಕೆ ಅಕಾರಸ್ ಮತ್ತು ಲಾಠಿ ಅಂತಕ್ಕಂಥ ಎರಡು ಸಂಘ ಸಂಸ್ಥೆಗಳನ್ನ ಸ್ಥಾಪನೆ ಮಾಡ್ತಾರೆ. ಇದನ್ನ ಕೆಸೆಟ್ ಪರೀಕ್ಷೆಯಲ್ಲಿ ಕೇಳಿರ್ತಕ್ಕಂಥದ್ದನ್ನ ನೋಡ್ತೀವಿ. ಯುವಕರಿಗೆ ಭೌತಿಕ ತರಬೇತಿಯನ್ನ ನೀಡ್ಲಿಕ್ಕಾಗಿ ನಮ್ಮ ತಿಲಕರು ಅಕಾರಸ್ ಅಂತಕ್ಕಂಥ ಮತ್ತು ಲಾಠಿ ಅಂತಕ್ಕಂಥ ಸಂಘ ಸಂಸ್ಥೆಯನ್ನ ಸ್ಥಾಪಿಸಿದ್ದಾರೆ. ಸ್ನೇಹಿತರೆ, ಸಾವಿರದ ಎಂಟುನೂರ ತೊಂಬತ್ ಮೂರರಲ್ಲಿ ನಮ್ಮ ತಿಲಕರು ಗಣೇಶ ಉತ್ಸವವನ್ನು, ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಶಿವಾಜಿಯ ಉತ್ಸವವನ್ನು ಜಾರಿಗೆ ತಾಂಬತ್ತಾರೆ. ಇದರ ಮೂಲಕ ಸಾಮಾನ್ಯ ಜನರೂ ಕೂಡ ಒಟ್ಟಿಗೆ ಸೇರಿ ಕಾಂಗ್ರೆಸ್ನೊಡನೆ ಹೋರಾಟ ಮಾಡುವುದಕ್ಕೆ ಸಾಮಾನ್ಯ ಜನರನ್ನು ಕೂಡ ಈ ಎರಡು ಉತ್ಸವಗಳ ಮೂಲಕ ಒಂದ್ ಕಡೆ ಸೇರಿಸ್ತಕ್ಕಂಥದ್ದನ್ನ ನೋಡ್ತೀವಿ. ಕಾಂಗ್ರೆಸ್ನತ್ತ ಸಾಮಾನ್ಯ ಜನರನ್ನು ತರಲು ಪ್ರಯತ್ನಿಸಿದ ಮೊದಲ ವ್ಯಕ್ತಿ Balagangadharanatha Tilak. K P S C exam ಅಲ್ಲಿ ಪ್ರಶ್ನೆ ಕೇಳಿದರೆ, ಯು ಪಿ ಎಸ್ ಸಿ ಒಂದು ಬಾರಿ ಕೇಳಿದರೆ. ಸಾವಿರದ ಎಂಟುನೂರ ತೊಂಬತ್ ಮೂರರಲ್ಲಿ ಗಣೇಶ ಉತ್ಸವವನ್ನ, it is very important. ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಶಿವಾಜಿಯ ಉತ್ಸವವನ್ನ ಜಾರಿಗೆ ತಂದಂತ ವ್ಯಕ್ತಿ ಬಾಲಗಂಗಾಧರನಾಥ ತಿಲಕರು.
ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಮಹಾರಾಷ್ಟ್ರದಲ್ಲಿ ಕ್ಷಾಮ, ಫೆಮೈನ್, ಬರಗಾಲ ತಲೆದೋರದಂತಹ ಸಂದರ್ಭದಲ್ಲಿ famine relief fund famine relief fund ಅಂತಕ್ಕಂಥ ಫಂಡ್ ಅನ್ನ ಸ್ಥಾಪನೆ ಮಾಡಿ, ಸೊ ಈ ಮೂಲಕವಾಗಿ ಆ ಕ್ಷಾಮ ಬಂದಿರತಕ್ಕಂಥ ಪ್ರಾಂತ್ಯದಲ್ಲಿ ಪರಿಹಾರ ಕಾರ್ಯಗಳನ್ನ ಕೈಗೊಳ್ತಾರೆ. Next next also very important point, ರಾಜದ್ರೋಹದ ಆಪಾದನೆಯ ಮೇರೆಗೆ ಯಾವಾಗ ಬಂಗಾಳ ವಿಭಜನೆಯನ್ನ ವಿರೋಧಿಸಿ ರಾಷ್ಟ್ರದಾದ್ಯಂತ ಸ್ವದೇಶಿ ಚಳುವಳಿಯನ್ನ ಪ್ರಾರಂಭ ಮಾಡಲಿಕ್ಕೆ ಬಾಲಗಂಗಾಧರನಾಥ್ ತಿಲಕರು ಕೂಡ ಕಾರಣಕರ್ತರಾದ್ರು. ಆಗ ಬ್ರಿಟನ್ ಸರ್ಕಾರ ಏನ್ ಮಾಡ್ತು, ರಾಜದ್ರೋಹದ ಆಪಾದನೆಯನ್ನ ಹೊರಿಸಿ ನಮ್ಮ ತಿಲಕರನ್ನ ಬರ್ಮಾದ ಮಾಂಡೇಲಾ ಜೈಲಿನಲ್ಲಿ ಬಂಧಿಸಿಡ್ತು. ನಮ್ಗೆ ಎಕ್ಸಾಮ್ ಅಲ್ಲಿ ಕೇಳ್ತಾರೆ, ಕೇಳಿದರೆ ತಿಲಕರನ್ನ ಬಂಧಿಸಿಟ್ಟ ಜೈಲು ಯಾವುದು ಅಂತ, ಬರ್ಮಾದ ಮಾಂಡೇಲಾ ಜೈಲು. ಇಲ್ಲಿಯೇ ಅವರು ಗೀತ ರಹಸ್ಯ ಅಂತಕ್ಕಂಥ ಕೃತಿಯನ್ನ ಬರೆದದ್ದು. ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಜೈಲಿಂದ ಬಿಡುಗಡೆ ಆಗ್ತಾರೆ. ಇಷ್ಟೊತ್ತಿಗೆ ಅವ್ರನ್ನ ಕಾಂಗ್ರೆಸ್ನಿಂದ ಉಚ್ಚಾಟಿಸಲಾಗಿರುತ್ತೆ. ಆಗ ಅನಿ ಬೆಸೆಂಟರು ನಮ್ಮ ಭಾರತದ ರಾಷ್ಟ್ರೀಯ ಚಳುವಳಿಯಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಂಡಿರ್ತಾರೆ. ಅನಿ ಬೆಸೆಂಟರ ಸತತ ಪ್ರಯತ್ನದ ಫಲವಾಗಿ ಬಾಲಗಂಗಾಧರನಾಥ ತಿಲಕರು ಪುನಃ ಕಾಂಗ್ರೆಸ್ಗೆ ಸೇರ್ಪಡೆಯಾಗ್ತಾರೆ ಸಾವಿರದ ಒಂಬೈನೂರ ಹದಿನೈದರಲ್ಲಿ. ನಮ್ಗೆ I A S exam ಪ್ರಶ್ನೆ ಕೇಳಿದರೆ, ಪುನಃ ತಿಲಕರು ಕಾಂಗ್ರೆಸ್ಗೆ ಸೇರ್ಪಡೆಯಾದಂತ ವರ್ಷ ಸಾವಿರದ ಒಂಬೈನೂರ ಹದಿನೈದು ಯಾರ ಸಹಕಾರದೊಂದಿಗೆ ಅಂತ ಕೇಳಿದ್ರೆ ಅನಿ ಬೆಸೆಂಟರ ಸತತ ಪ್ರಯತ್ನದ ಫಲವಾಗಿಯೇ ತಿಲಕರು ಪುನಃ ಸೇರ್ಪಡೆಯಾದಂಥದ್ದು ಕಾಂಗ್ರೆಸ್ಗೆ. ಇಸ್ವಿ ವೆರಿ ಇಂಪಾರ್ಟೆಂಟ್. ಸಾವಿರದ ಒಂಬೈನೂರ ಹದಿನಾರರಲ್ಲಿ ತಿಲಕರು ಪುಣೆಯಲ್ಲಿ ಓಮ್ ರೂಲ್ ಲೀಗ್ ಅಂತಕ್ಕಂಥ ಚಳುವಳಿಯನ್ನ ಪ್ರಾರಂಭ ಮಾಡ್ತಾರೆ. ಸಾವಿರದ ಒಂಬೈನೂರ ಹದಿನಾರರಲ್ಲಿ ತಿಲಕರು ಪುಣೆಯಲ್ಲಿ ಓಮ್ ರೂಲ್ ಲೀಗ್ ಚಳುವಳಿಯನ್ನ ಪ್ರಾರಂಭ ಮಾಡ್ತಾರೆ. ಎರಡ್ ಸಾವಿರದ ಹದಿನೈದು ಪಿ ಎಸ್ ಐ ಎಕ್ಸಾಮ್ ಬಹಳ ಎಕ್ಸಾಮ್ ಅಲ್ಲಿ ಕೇಳಿದರೆ ಪಿ ಎಸ್ ಐ ಎಕ್ಸಾಮ್ ಎರಡ್ ಸಾವಿರದ ಹದಿನೈದನ್ನ ಯಾಕೆ ಉದಾಹರಣೆ ಕೊಡ್ತೀನಿ ಅಂದ್ರೆ, ಭಾರತದಲ್ಲಿ ಓಮ್ ರೂಲ್ ಲೀಗ್ ಚಳುವಳಿಯನ್ನ ಪ್ರಾರಂಭಿಸಿದ್ ಯಾರು ಅಂತ ಕೇಳಿ ಆಪ್ಷನ್ ಬಿ ನಲ್ಲಿ ಅನಿ ಬೆಸೆಂಟು ಇತ್ತು, ಆಪ್ಷನ್ ಸಿ ನಲ್ಲಿ ಬಾಲಗಂಗಾಧರನಾಥ್ ತಿಲಕ್ ಇತ್ತು. ಕೆಲವರು ಅನಿ ಬೆಸೆಂಟ್ ಬರ್ದಿದ್ರು, ಕೆಲವರು ತಿಲಕರು ಬರ್ದಿದ್ರು. ಅಂತಿಮವಾಗಿ ಸರಿಯಾದ ಉತ್ತರ ಯಾವುದು ಅಂದ್ರೆ ಅನಿ ಬೆಸೆಂಟ್ ಬರ್ದ್ರು ಕರೆಕ್ಟ್ ಉತ್ತರ, ತಿಲಕರು ಬರ್ದ್ರು ಕರೆಕ್ಟ್ ಉತ್ತರ. ಬಿನೂ ಸರಿಯಾಗಿ ಮಾರ್ಕ್ಸ್ ಕೊಟ್ರು, ಸಿ ಬರ್ದವ್ರಿಗೂ ಸರಿಯಾದಂತ ಮಾರ್ಕ್ಸ್ ಕೊಟ್ರು. ಯಾಕೆಂದ್ರೆ ಇದೇ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಮದ್ರಾಸ್ನ ಅಡಿಯಾರ್ ಬಳಿ ಅನಿ ಬೆಸೆಂಟರು ಓಮ್ ರೂಲ್ ಲೀಗ್ ಚಳುವಳಿಯನ್ನ ಪ್ರಾರಂಭ ಮಾಡ್ತಾರೆ. ಸಾವಿರದ ಒಂಬೈನೂರ ಹದಿನಾರರಲ್ಲಿ ಪುಣೆಯಲ್ಲಿ ತಿಲಕರು ಓಮ್ ರೂಲ್ ಲೀಗ್ ಚಳುವಳಿಯನ್ನ ಪ್ರಾರಂಭ ಮಾಡ್ತಾರೆ. ಆಕ್ಚುಲಿ ಅದು ಆಪ್ಷನ್ಸ್ ಎ ಬಿ ಸರಿಯಾಗಿದೆ, ಬಿ ಸಿ ಸರಿಯಾಗಿದೆ, ಎ ಸಿ ಸರಿಯಾಗಿದೆ ಅಂತ ಕೊಡ್ಬೇಕಾಯ್ತು. ಸೇಮ್ ಕ್ವಶನ್ ನ I A S ಅಲ್ಲಿ ಕೇಳಿದ್ರು, ಅವಾಗ ಅಲ್ಲಿ ಎ ಬಿ ಕರೆಕ್ಟ್ ಸರಿಯಾಗಿದೆ, ಬಿ ಸಿ ಸರಿಯಾಗಿದೆ ಅಂತಾನೆ ಕೊಟ್ಟಿದ್ರು. ಬಟ್ ಇಲ್ಲಿ ಆ ರೀತಿ ಕೊಟ್ಟಿಲ್ಲದೆ ಇರೋದ್ರಿಂದ ಬಿಗೂ ಮಾರ್ಕ್ಸ್ ಕೊಟ್ರು, ಸಿಗೂ ಮಾರ್ಕ್ಸ್ ಕೊಟ್ರು. So it is very important. ಸಾವಿರದ ಒಂಬೈನೂರ ಹದಿನಾರರಲ್ಲಿ ಪುಣೆಯಲ್ಲಿ ಓಮ್ ರೂಲ್ ಲೀಗ್ ಚಳುವಳಿಯನ್ನ ಪ್ರಾರಂಭ ಮಾಡ್ತಾರೆ.
ಇಂಥ ಸತತವಾದಂಥ ಹೋರಾಟದಲ್ಲಿ ತೊಡಗದಂತ ನಮ್ಮ ತಿಲಕರು, ಯುವಕರ ಸ್ಫೂರ್ತಿಯಾದಂಥ ನಮ್ಮ ತಿಲಕರು, ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ಸ್ವಾತಂತ್ರ್ಯ ಹೋರಾಟದ ಕಿಚ್ಚನ್ನು ಹಚ್ಚಿದಂಥದ್ದು ಬಾಲಗಂಗಾಧರನಾಥ್ ತಿಲಕರು. ಸಾವಿರದ ಒಂಬೈನೂರ ಇಪ್ಪತ್ತು ಆಗಸ್ಟ್ ಒಂದರಂದು ಸಾವಿರದ ಒಂಬೈನೂರ ಇಪ್ಪತ್ತು ಆಗಸ್ಟ್ ಒಂದರಂದು ಅಸಹಕಾರ ಚಳುವಳಿ ಪ್ರಾರಂಭವಾದಂತ ದಿನವೇ ಸಾವನ್ನಪ್ತಾರೆ. ಎರಡ್ ಸಾವಿರ ಇದು ಎರಡ್ ಸಾವಿರದ ಹತ್ತೊಂಬತ್ತು ಪಿ ಎಸ್ ಐ ಎಕ್ಸಾಮ್ ಪ್ರಶ್ನೆ. ಅಸಹಕಾರ ಚಳುವಳಿ ಪ್ರಾರಂಭವಾದಂತ ದಿನ ತಿಲಕರು ಸಾವನ್ನಪ್ತಾರೆ. ತಿಲಕರು ಸಾವನ್ನಪ್ಪಿದ ದಿನ ಪ್ರಾರಂಭವಾದಂತ ಚಳುವಳಿ ಯಾವುದು ಅಂತ ಕೇಳ್ತಾರೆ ಅಥವಾ ಕೇಳಿದರೆ ನಮ್ಮ ಎರಡ್ ಸಾವಿರದ ಹತ್ತೊಂಬತ್ತು ಪಿ ಎಸ್ ಐ ಎಕ್ಸಾಮ್ ಅಲ್ಲಿ, ಅಥವಾ ಅವ್ರು ಸತ್ತಂತ ದಿನ ಯಾವುದು ಅಂತ ಕೇಳ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತು ಆಗಸ್ಟ್ ಒಂದು ತಿಲಕರ ಮರಣ. ಅಂದೇ ಅಸಹಕಾರ ಚಳುವಳಿ ಭಾರತದಲ್ಲಿ ಪ್ರಾರಂಭ ಆಯ್ತು. It is very important ಸ್ನೇಹಿತರೆ. ಇದು ತಿಲಕರಿಗೆ ಸಂಬಂಧಪಟ್ಟಂತ ವಿಚಾರ. ತಿಲಕರ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಹೆಂಗೆ ಮಂದಗಾಮಿಗಳಲ್ಲಿ ದಾದಾಬಾಯಿ ನವರೋಜಿ ಬಗ್ಗೆ ಒಂದು ಮಾರ್ಕ್ಸ್ ಬಂದೇ ಬರುತ್ತೆ ಅಂತ ನಿರೀಕ್ಷೆ ಮಾಡ್ತೀವೋ, ನಾವು ತೀವ್ರಗಾಮಿ ಯುಗದಲ್ಲಿ ತಿಲಕರ ಬಗ್ಗೆಯೂ ಆ ರೀತಿಯಾದಂತ ಒಂದು ನಿರೀಕ್ಷೆಯನ್ನು ಇಟ್ಕೊಳ್ಬಹುದು. ಇದಾದ ನಂತರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಇವರ ಹೇಳಿಕೆಗಳು. ಇತ್ತೀಚೆಗೆ K P S C exam ಅಲ್ಲಿ ಸ್ಟೇಟ್ಮೆಂಟ್ಗಳನ್ನ ಕೇಳ್ತಾ ಇದ್ದಾರೆ, ಇದು ಯಾರ ಹೇಳಿಕೆ ಅಂತ. ನಾವು ಎಕ್ಸಾಮ್ ಅಲ್ಲಿ ಗಾಬರಿ ಬಿಡ್ತೀವಿ, ಯಾವ ಪುಸ್ತಕದಲ್ಲಿ ತಪ್ಪ ಇದು ಅಂತ. ಹಾಗಾಗಿ ಇವರ ಕೆಲವು ಹೇಳಿಕೆಗಳನ್ನ ಪರಿಗಣಿಸಿದ್ರೆ ನಮ್ಮ ಮುಂದಿನ ಪರೀಕ್ಷೆ ಕೆ ಪಿ ಎಸ್ ಸಿ ಅಂತಹ ಪರೀಕ್ಷೆಗಳಿಗೆ ಹೆಲ್ಪ್ ಆಗ್ಬೋದು. ಏನ್ ಇವರ ಹೇಳಿಕೆಗಳು? ಅವರು ಬ್ರಿಟಿಷ್ನವ್ರನ್ನ ಒತ್ತಾಯ ಮಾಡ್ತಾರೆ, ಭಾರತವು ಮಗನಂತೆ ಪರಿಪಕ್ವವಾಗಿ ಬೆಳೆದು ನಿಂತಿದ್ದಾನೆ, ಆದುದರಿಂದ ತಂದೆಯಾದವನು ಅವನಿಗೆ ಸಿಗಬೇಕಾದ ಪಾಲನ್ನ ನೀಡಬೇಕು, ಅಂದ್ರೆ ನಮಗೆ ಸ್ವರಾಜ್ಯ ಬೇಕು ಅನ್ನೋದನ್ನ ಒತ್ತಾಯ ಮಾಡ್ತಾರೆ. ನಾವಿವತ್ತು ಪರಿಪಕ್ವವಾಗಿ ಬೆಳೆದಿದ್ದೀವಿ, ನಮ್ಮನ್ನ ನಾವು ಆಳ್ವಿಕೆ ಮಾಡ್ಕೊಳ್ಲಿಕ್ಕೆ, ಹಾಗಾಗಿ ನಮಗೆ ಸ್ವರಾಜ್ಯ ಕೊಡಿ ಅಂತ ಒತ್ತಾಯವನ್ನ ಮಾಡ್ತಾರೆ. ಈ ಸ್ಟೇಟ್ಮೆಂಟ್ ಕೊಟ್ಟು ಇದು ಯಾರ ಹೇಳಿಕೆ ಅಂತ ಕೇಳ್ತಾರೆ. ಭಾರತವು ಮಗನಂತೆ ಪರಿಪಕ್ವವಾಗಿ ಬೆಳೆದು ನಿಂತಿದ್ದಾನೆ, ಆದುದರಿಂದ ತಂದೆಯಾದವನು ಅವನಿಗೆ ಸಿಗಬೇಕಾದ ಪಾಲನ್ನು ನೀಡಬೇಕು, ಇದು ಯಾರ ಹೇಳಿಕೆ? ಇನ್ನು ಎರಡನೇದು, ಬಂಗಾಳ ವಿಭಜನೆಯ ಸಂದರ್ಭದಲ್ಲಿ ಕೊಟ್ಟಂತ ಹೇಳಿಕೆ, ದೇಶದ ಜನತೆಯ ಆತ್ಮಾಭಿಮಾನ ಮತ್ತು ಘನತೆಯ ಮೇಲಿನ ದಾಳಿ ಅಂತ ಹೇಳ್ತಾರೆ. ಬಂಗಾಳ ವಿಭಜನೆ ಸಂದರ್ಭದಲ್ಲಿ ತಿಲಕರು ಬಂಗಾಳ ವಿಭಜನೆಯನ್ನು ವಿರೋಧಿಸಿ ದೇಶದ ಜನತೆಯ ಆತ್ಮಾಭಿಮಾನ ಮತ್ತು ಘನತೆಯ ಮೇಲಿನ ದಾಳಿ ಅಂತ ಹೇಳ್ತಾರೆ. ಈ ಸ್ಟೇಟ್ಮೆಂಟ್ ಕೊಟ್ಟು ಇದು ಯಾರ ಹೇಳಿಕೆ ಅಥವಾ ಯಾವ ಸಂದರ್ಭದಲ್ಲಿ ತಿಲಕರು ಕೊಟ್ಟ ಹೇಳಿಕೆ ಅಂತ ಕೇಳ್ತಾರೆ. ನೆಕ್ಸ್ಟ್ ಮೂರನೇದು ನೋಡಿ, ಸ್ವದೇಶಿ ಚಳುವಳಿ ಪ್ರಾರಂಭವಾದಂತಹ ಸಂದರ್ಭದಲ್ಲಿ ನಮ್ಮ ಜನತೆಯನ್ನ ಪ್ರೇರೇಪಣೆಗೊಳಿಸುವೋಸ್ಕರವಾಗಿ ಇವರು ನೀಡಿದಂತ ಹೇಳಿಕೆ, ರಾಷ್ಟ್ರವು ಒಂದು ಮರವಿದ್ದಂತೆ, ಅದರ ಕಾಂಡ ಸ್ವರಾಜ್ಯವಿದ್ದಂತೆ, ಕೊಂಬೆಗಳೇ ಸ್ವದೇಶಿ ಮತ್ತು ವಿದೇಶಿ ವಸ್ತು ಬಹಿಷ್ಕಾರ ಚಳುವಳಿಗಳು ಅಂತ ಹೇಳ್ತಾರೆ. ರಾಷ್ಟ್ರವೂ ಒಂದು ಮರವಿದ್ದಂತೆ, ಅದರ ಕಾಂಡ ಸ್ವರಾಜ್ಯವಿದ್ದಂತೆ, ಕೊಂಬೆಗಳೇ ಸ್ವದೇಶಿ ಮತ್ತು ವಿದೇಶಿ ವಸ್ತು ಬಹಿಷ್ಕಾರ ಚಳುವಳಿಗಳು. ಈ ಹೇಳಿಕೆ ಕೊಟ್ಟು ಇದು ಯಾರ ಹೇಳಿಕೆ ಅಂತ ಕೇಳ್ತಾರೆ. ಈ ಮೂರೂ ಹೇಳಿಕೆಗಳು ಕೂಡ ತಿಲಕರ ಹೇಳಿಕೆಗಳಾಗಿರ್ತಕ್ಕಂಥದ್ದನ್ನ ನೋಡ್ತೀವಿ.
ಸೊ ಇದಿಷ್ಟು ತಿಲಕರಿಗೆ ಸಂಬಂಧಪಟ್ಟಂತ ವಿಚಾರ. ಆದ್ರೆ ಸ್ನೇಹಿತರೆ, next very important Lala Lajpat Rai. ಯಾರೇಳಿ? ಲಾಲಾ ಲಜಪತ ರಾಯ್. ಲಾಲಾ ಲಜಪತ ರಾಯರ ಬಿರುದು ವೆರಿ ಇಂಪಾರ್ಟೆಂಟ್. ನಮ್ಮ police constable P S I ಸಾಕಷ್ಟು ಸಲ ಕೇಳಿದರೆ ಪಂಜಾಬಿನ ಸಿಂಹ ಅಥವಾ ಶೇರ್ ಇ ಪಂಜಾಬ್ ಅಂತ ಕೇಳ್ತಾರೆ. ನಮ್ ಕೆ ಪಿ ಎಸ್ ಸಿ match following, ಈ ಕಡೆ ನಾಲ್ಕು ಜನ ವ್ಯಕ್ತಿಗಳು, ನಾಲ್ಕು ಬಿರುದುಗಳು, ನಾಲ್ಕು ಐದು ಬಿರುದುಗಳು, ಮ್ಯಾಚ್ ಫಾಲೋಯಿಂಗ್ ಅಂತ ಕೇಳ್ತಾರೆ. ಆಗ ಪಂಜಾಬಿನ ಸಿಂಹ ಅಥವಾ ಶೇರ್ ಇ ಪಂಜಾಬ್ ಅಂತ ಕೊಟ್ರೆ ನಾವು ಲಾಲಾ ಲಜಪತ ರಾಯರ ಬಿರುದಾಗಿತ್ತು ಅಂತ ಹೇಳ್ಬೇಕು. ಇಂಥ ಲಾಲಾ ಲಜಪತ್ ರಾಯರು ಅಮೆರಿಕಾದಲ್ಲಿ, ಗಮನಿಸಿ, ಲಾಲಾ ಲಜಪತ್ ರಾಯರು ಅಮೆರಿಕಾದಲ್ಲಿ ವಿಶೇಷವಾಗಿ ನ್ಯೂಯಾರ್ಕ್ ಸಿಟಿಯಲ್ಲಿ ಇಂಡಿಯನ್ ಓಮ್ ರೂಲ್ ಲೀಗ್ ಸಂಸ್ಥೆಯನ್ನ ಸ್ಥಾಪನೆ ಮಾಡ್ತಾರೆ. ಅಮೆರಿಕಾದಲ್ಲಿ ಇಂಡಿಯನ್ ಓಮ್ ರೂಲ್ ಲೀಗ್ ಸಂಸ್ಥೆಯನ್ನ ಸ್ಥಾಪನೆ ಮಾಡಿದ್ದು ಲಾಲಾ ಲಜಪತ ರಾಯರು. ಅಮೆರಿಕದಲ್ಲಿರ್ತಕ್ಕಂಥ ಇಂಡಿಯನ್ ಓಮ್ ರೂಲ್ ಲೀಗ್ ಚಳುವಳಿಯ ಅಧ್ಯಕ್ಷತೆಯನ್ನ ಲಾಲಾ ಲಜಪತ ರಾಯರೇ ವಹಿಸಿರ್ತಾರೆ. ಅದರ ಕಾರ್ಯದರ್ಶಿಗಳಾಗಿ ಎನ್ ಎಸ್ ಹರ್ಡೀಕರ್, ನಾಸು ಹರ್ಡೀಕರ್ ಸೇವೆಯನ್ನ ಸಲ್ಲಿಸ್ತಾರೆ. ಸ್ನೇಹಿತರೆ, ಲಾಲಾ ಲಜಪತ ರಾಯರ ಪತ್ರಿಕೆಗಳು ಒಂದು ಪಂಜಾಬಿ, ಇನ್ನೊಂದು ವಂದೇ ಮಾತರಂ, ಮತ್ತೊಂದು the people's. Punjabi, Vande Mataram, the people's ಅಂತಕ್ಕಂಥ ಪತ್ರಿಕೆಗಳನ್ನ ಪ್ರಕಟಿಸ್ತಾರೆ. ಇಂಥ ಲಾಲಾ ಲಜಪತ ರಾಯರ ಕೃತಿಗಳು, ಬುಕ್ಸ್ ವೆರಿ ಇಂಪಾರ್ಟೆಂಟ್, ನೆನಪಲ್ಲಿಡ್ಲೇಬೇಕು ನೀವು. ನನ್ನ ಗಡಿಪಾರಿನ ಕತೆ, ಅನ್ಹ್ಯಾಪಿ ಇಂಡಿಯಾ, ನನ್ನ ಗಡಿಪಾರಿನ ಕತೆ, unhappy India, police constable P S I ವಿದ್ಯಾರ್ಥಿಗಳಿಗೆ ಇದು ವೆರಿ ಇಂಪಾರ್ಟೆಂಟು. ನಮ್ ಕೆ ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಏನ್ ಮಾಡ್ತಾರೆ, ನಾನು ಹೇಳಿದ್ನಲ್ಲ, ನಾಲ್ಕು ವ್ಯಕ್ತಿಗಳು, ನಾಲ್ಕು ಕೃತಿಗಳು, ಸರಿಯಾದ ಜೋಡಿ ಯಾವುದು, ತಪ್ಪಾದ ಜೋಡಿ ಯಾವುದು. ಅಥವಾ ಇತ್ತೀಚೆಗೆ ಇನ್ನೂ ಒಂಥರ ಪ್ರಶ್ನೆ ಕೇಳ್ತಾರೆ, ಒಬ್ಬ ವ್ಯಕ್ತಿ ಬಗ್ಗೆ ಮೂರ್ನಾಲ್ಕು ಪಾಯಿಂಟ್ ಕೇಳ್ಬಿಟ್ಟು ಎ ಬಿ ಸರಿಯಾಗಿದೆ, ಬಿ ಸಿ ಸರಿಯಾಗಿದೆ, ಎ ಬಿ ಸಿ ಡಿ ಸರಿಯಾಗಿದೆ ಅಂತ ಕೇಳ್ತಾರೆ. ಹಾಗಾಗಿ ಸಂಪೂರ್ಣವಾಗಿ ಕೆ ಪಿ ಎಸ್ ಸಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ಪೂರ್ಣ ಮಾಹಿತಿಯನ್ನ ಸಂಗ್ರಹಿಸಬೇಕು. ಇಂಥ ಲಾಲಾ ಲಜಪತ ರಾಯರು ಆರ್ಯ ಸಮಾಜದ ಕಾರ್ಯದರ್ಶಿಗಳಾಗಿಯೂ ಕೂಡ ಕರ್ತವ್ಯವನ್ನ ನಿರ್ವಹಿಸಿರ್ತಾರೆ. ಆರ್ಯ ಸಮಾಜದ ಕಾರ್ಯದರ್ಶಿಗಳು ಕೂಡ ಆಗಿರ್ತಾರೆ ಲಾಲಾ ಲಜಪತ ರಾಯರು. ನಮ್ಮ ಲಾಲಾ ಲಜಪತ ರಾಯರು ಪಂಜಾಬಿ ನ್ಯಾಷನಲ್ ಬ್ಯಾಂಕ್ ಮತ್ತು ಲಕ್ಷ್ಮಿ ಇನ್ಶೂರೆನ್ಸ್ ಕಂಪನಿಯನ್ನ ಸ್ಥಾಪನೆ ಮಾಡಿರ್ತಾರೆ. ಪಂಜಾಬಿ ನ್ಯಾಷನಲ್ ಬ್ಯಾಂಕ್ ಮತ್ತು ಲಕ್ಷ್ಮಿ ಇನ್ಶೂರೆನ್ಸ್ ಕಂಪನಿಯನ್ನ ಸ್ಥಾಪನೆ ಮಾಡ್ತಾರೆ. ಇದರ ಸ್ಥಾಪಕರು ಯಾರು ಅಂತ ಕೇಳಿದ್ರೆ ಲಾಲಾ ಲಜಪತ ರಾಯ್. ಇಂಥ ಲಾಲಾ ಲಜಪತ ರಾಯರು ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ತುಳಿತಕ್ಕೊಳಗಾದವರ ಪರವಾಗಿ ಹೋರಾಟ ಮಾಡ್ಲಿಕ್ಕೆ, ಸಮಾಜದಲ್ಲಿ ಹಿಂದುಳಿದವರ ವರ್ಗಗಳ ಪರವಾಗಿ ಹೋರಾಟ ಮಾಡ್ಲಿಕ್ಕೆ ಸರ್ವೆಂಟ್ಸ್ ಆಫ್ ಪೀಪಲ್ಸ್ ಸೊಸೈಟಿ, ಗಮನಿಸ್ಬೇಕು ನೀವು, ಸರ್ವೆಂಟ್ಸ್ ಆಫ್ ಪೀಪಲ್ಸ್ ಸೊಸೈಟಿ ಅಂತಕ್ಕಂಥ ಸಂಸ್ಥೆಯನ್ನು ಸ್ಥಾಪಿಸ್ತಾರೆ. ನಿಮ್ಗೆ ಇಲ್ಲಿ ಏನ್ ಕನ್ಫ್ಯೂಸ್ ಆಗ್ಬಿಡುತ್ತೆ ಗೊತ್ತಾ? Servants of India society, Gopalakrishna ಗೋಖಲೆಯವರು ರಾಜಕೀಯ ತರಬೇತಿಯನ್ನ ನೀಡ್ಲಿಕ್ಕಾಗಿ ಸ್ಥಾಪಿಸಿದಂತ ಸಂಸ್ಥೆ ಸರ್ವೆಂಟ್ಸ್ ಆಫ್ ಇಂಡಿಯಾ ಸೊಸೈಟಿ.
ನಾನ್ ಹೇಳ್ತಾ ಇರೋದಿಲ್ಲಿ ಲಾಲಾ ಲಜಪತ ರಾಯರಿಂದ ಸ್ಥಾಪಿತವಾದಂತ ಸಂಸ್ಥೆ ಸರ್ವೆಂಟ್ಸ್ ಆಫ್ ಪೀಪಲ್ ಸೊಸೈಟಿ. ಹಿಂದುಳಿದ ವರ್ಗದವರು ಅಥವಾ ತುಳಿತಕ್ಕೊಳಗಾದವರ ವರ್ಗಗಳ ಪರವಾಗಿ ಹೋರಾಟ ಮಾಡಲಿಕ್ಕೆ ಸ್ಥಾಪಿಸಿದಂತ ಸಂಸ್ಥೆ servants of people's society. Confuse ಮಾಡ್ಕೊಂಬಾರ್ದು ಹುಡುಗರು. ಸೊ ಇದಾದ್ಮೇಲೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಅಸಹಕಾರ ಚಳುವಳಿಯಲ್ಲಿ ಪಾಲ್ಗೊಂಡಂತ ಲಾಲಾ ಲಜಪತ ರಾಯರನ್ನ ಬ್ರಿಟಿಷ್ ಪೊಲೀಸರು ಜೈಲಿಗೆ ಕಳಿಸ್ತಾರೆ. ಇವರು ಜೈಲಿಗೆ ಹೋದಂತ ಸಂದರ್ಭ ಅಸಹಕಾರ ಚಳುವಳಿಯಲ್ಲಿ ಪಾಲ್ಗೊಂಡಿದ್ದಕ್ಕಾಗಿ. ನೆಕ್ಸ್ಟ್, ನಮ್ಮ ಲಾಲಾ ಲಜಪತ ರಾಯರು ಗಾಂಧೀಜಿಯವರು ಅಸಹಕಾರ ಚಳುವಳಿಯನ್ನು ಇದ್ದಕ್ಕಿದ್ದಂತೆ ಹಿಂತೆಗೆದುಕೊಂಡಾಗ ಅವ್ರು ಹೇಳ್ತಾರೆ, ಗಾಂಧೀಜಿಯವರೇ ನೀವು ದೇಶದ ಜನತೆಗೆ ವಿಶ್ವಾಸಘಾತ ಮಾಡಿದ್ದೀರಿ, ಗಾಂಧೀಜಿಯವರೇ ನೀವು ದೇಶದ ಜನತೆಗೆ ವಿಶ್ವಾಸಘಾತ ಮಾಡಿದ್ದೀರಿ ಅಂತ ಹೇಳ್ತಾರೆ. ಈ ಸ್ಟೇಟ್ಮೆಂಟ್ ಕೊಟ್ಟು ಯಾರು ಯಾವ ಸಂದರ್ಭದಲ್ಲಿ ಹೇಳಿದ್ದು ಅಂತಾರೆ, ಲಾಲಾ ಲಜಪತ್ ರಾಯರು ಗಾಂಧೀಜಿಯವರು ಅಸಹಕಾರ ಚಳುವಳಿಯನ್ನು ಹಿಂಪಡೆದುಕೊಂಡಿದ್ದಕ್ಕಾಗಿ ನೀಡಿದಂತ ಹೇಳಿಕೆ. ನಮ್ಗೆ K P S C exam ಮತ್ತು U P S C exam ಒಂದು ಪ್ರಶ್ನೆ ಕೇಳಿದ್ದಾರೆ, ಒಂದು ವಾಕ್ಯ ಪೂರ್ತಿ ಕೊಟ್ಬಿಟ್ಟಿದ್ದಾರೆ. ಗ್ಯಾರಿಬಾಲ್ಡಿ, ಶಿವಾಜಿ, ಶ್ರೀಕೃಷ್ಣರ ಜೀವನ ಚರಿತ್ರೆಯನ್ನು ಬರೆದಂತ ವ್ಯಕ್ತಿ ಯಾರು ಅಂತ ಕೇಳಿದರೆ ಇವರು ಗ್ಯಾರಿಬಾಲ್ಡಿ, ಶಿವಾಜಿ, ಶ್ರೀಕೃಷ್ಣರ ಜೀವನ ಚರಿತ್ರೆಯನ್ನ ಬರೆದಿರ್ತಕ್ಕಂಥದ್ದನ್ನ ನೋಡ್ತೀವಿ. It is very important. ಇದ್ರ ಜೊತೆ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಭಾರತಕ್ಕೆ ಸೈಮನ್ ಆಯೋಗ ಬರುತ್ತೆ. ಸೈಮನ್ ಆಯೋಗದ ವಿರುದ್ಧ ಇಡೀ ಭಾರತದಲ್ಲಿ ಪ್ರತಿಭಟನೆ ಪ್ರಾರಂಭ ಆಗಿರುತ್ತೆ. ಯಾಕಂದ್ರೆ ಸೈಮನ್ ಆಯೋಗದಲ್ಲಿದ್ದಂತ ಸದಸ್ಯರೆಲ್ಲರೂ ಬ್ರಿಟಿಷರೇ ಆಗಿದ್ದರು. ನಾವು ಸೈಮನ್ ಆಯೋಗದ ಬಗ್ಗೆ ಮತ್ತೊಂದು ವಿಡಿಯೋದಲ್ಲಿ ಬೇಕಾದ್ರೆ ಡೀಪ್ ಆಗಿ ಡಿಸ್ಕಸ್ ಮಾಡೋಣ. ಸೈಮನ್ ಆಯೋಗವನ್ನ ಒಟ್ಟಾರೆ ಭಾರತೀಯರು ವಿರೋಧಿಸ್ತಾರೆ. ಯಾತಕ್ಕಾಗಿ ಅಂದ್ರೆ ಅದರಲ್ಲಿ ಇದ್ದಂತ ಎಲ್ಲ ಸದಸ್ಯರು ಬ್ರಿಟಿಷರೇ ಆಗಿದ್ರು, ಭಾರತೀಯ ಸದಸ್ಯರು ಒಬ್ರು ಇರ್ಲಿಲ್ಲ. ಹಾಗಾಗಿ ಸೈಮನ್ ಗೋ ಬ್ಯಾಕ್ ಚಳುವಳಿಯನ್ನ ನಾವು ಮಾಡ್ತಾ ಇರ್ತೀವಿ. ಪಂಜಾಬ್ನ ಲಾಹೋರ್ನಲ್ಲಿ ನಮ್ಮ ಲಾಲಾ ಲಜಪತ ರಾಯರು ಸೈಮನ್ ಗೋ ಬ್ಯಾಕ್ ಚಳುವಳಿಯನ್ನ ಮಾಡಬೇಕಾದಂತ ಸಂದರ್ಭದಲ್ಲಿ ಸ್ಕಾಟ್ಸ್ ಎಂಬ ಪೊಲೀಸ್ ಕಮಿಷನರ್ ಆದೇಶದ ಮೇರೆಗೆ ಸ್ಯಾಂಡರ್ಸ್ ಎಂಬ ಪೊಲೀಸ್ ಅಧಿಕಾರಿಯ ಲಾಠಿ ಏಟಿಗೆ ಗಾಯಗೊಂಡು ಸಾವನ್ನಪ್ತಾರೆ. ಲಾಲಾ ಲಜಪತ್ ರಾಯರ ಸಾವು ಹೇಗ್ ಸಂಭವಿಸುತ್ತೆ? ಸೈಮನ್ ಆಯೋಗದ ವಿರುದ್ಧ ಗೋಬ್ಯಾಕ್ ಚಳುವಳಿ ಮಾಡ್ಬೇಕಾದ್ರೆ ಲಾಹೋರ್ನಲ್ಲಿ ಸ್ಕಾಟ್ಸ್ ಎಂಬ ಪೊಲೀಸ್ ಕಮಿಷನರ್ ಆದೇಶದ ಮೇರೆಗೆ ಸ್ಯಾಂಡರ್ಸ್ ಅಂತಕ್ಕಂಥ ಪೊಲೀಸ್ ಅಧಿಕಾರಿ ಮಾಡಿದಂತ ಲಾಠಿ ಏಟಿಗೆ ಗಾಯಗೊಂಡಂತ ನಮ್ಮ ಲಾಲಾ ಲಜಪತ ರಾಯರು ಸಾವನ್ನಪ್ತಾರೆ. ಇದನ್ನು ಎಷ್ಟು ಎಕ್ಸಾಮ್ ಅಲ್ಲಿ ಕೇಳಿದಾರಲ್ವಾ ಸ್ನೇಹಿತರೆ, ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಇದು. ಕೆಸೆಟ್ ಎಕ್ಸಾಮ್ ಒಂದು ಪ್ರಶ್ನೆ ಆಗಿದೆ, ಒಂದು ಸ್ಟೇಟ್ಮೆಂಟ್ ಏನ್ ಗೊತ್ತಾ? ನನ್ನ ಮೈ ಮೇಲೆ ಬಿದ್ದಿರುವ ಪ್ರತಿಯೊಂದು ಪೆಟ್ಟು ಆಂಗ್ಲರ ಶವಪೆಟ್ಟಿಗೆಗೆ ಒಡೆಯಲ್ಪಟ್ಟ ಕೊನೆಯ ಮೊಳೆಗಳು ಅಂತ ಲಾಲಾ ಲಜಪತ್ ರಾಯರು ಹೇಳ್ತಾರೆ. ಏಟ್ ತಿಂದು, ಪೊಲೀಸರ ಲಾಠಿ ಏಟ್ ತಿಂದು ಗಾಯಗೊಂಡು ಹಾಸಿಗೆ ಹಿಡಿದಂತ ಸಂದರ್ಭದಲ್ಲಿ ಲಾಲಾ ಲಜಪತ್ ರಾಯರು ಬಹಳ ಉತ್ಸಾಹಭರಿತವಾಗಿ ಹೇಳದಂತ ಮಾತಿದು, ನನ್ನ ಮೈ ಮೇಲೆ ಬಿದ್ದಿರುವ ಪ್ರತಿಯೊಂದೂ ಪೆಟ್ಟು ಆಂಗ್ಲರ ಶವಪೆಟ್ಟಿಗೆಗೆ ಒಡೆಯಲ್ಪಟ್ಟ ಕೊನೆಯ ಮೊಳೆಗಳು ಅಂತ ಹೇಳ್ತಾರೆ. ಈ ಸ್ಟೇಟ್ಮೆಂಟ್ ಕೊಟ್ಟು ಯಾರ ಹೇಳಿಕೆ ಅಂತ ಎಕ್ಸಾಮ್ ಅಲ್ಲಿ ಕೇಳಿದ್ರು. Recent K P S C exam ಎರಡ್ ಸಾವಿರದ ಇಪ್ಪತ್ತರಲ್ಲಿ ಒಂದು ಪ್ರಶ್ನೆ ಕೇಳಿದ್ರು, ಭಾರತದಿಂದ ಸೌರಮಂಡಲಕ್ಕೆ ಬಿಟ್ಟ ಒಂದು ದೊಡ್ಡ ಗ್ರಹ ಲಾಲಾ ಲಜಪತರಾಯರ ಸಾವನ್ನ ಕುರಿತಂತೆ ಈ ಹೇಳಿಕೆ ನೀಡಿದವರು ಯಾರು ಅಂತ K P S C exam ಅಲ್ಲಿ ಕೇಳಿದ್ರು. ಭಾರತದಿಂದ ಸೌರಮಂಡಲಕ್ಕೆ ಬಿಟ್ಟ ಒಂದು ದೊಡ್ಡ ಗ್ರಹ ಇದು ಲಾಲಾ ಲಜಪತರಾಯರ ಸಾವನ್ನ ಕುರಿತಂತೆ ನಮ್ಮ ಗಾಂಧೀಜಿಯವರು ಹೇಳಿದಂತ ಹೇಳಿಕೆ. ಯಾರು ಹೇಳಿದಂತ ಹೇಳಿಕೆ? ಗಾಂಧೀಜಿಯವರು ಹೇಳಿದಂತ ಹೇಳಿಕೆ. ಸ್ನೇಹಿತರೆ, ಇದಿಷ್ಟೂ ಕೂಡ ಲಾಲಾ ಲಜಪತ್ ರಾಯರಿಗೆ ಸಂಬಂಧಪಟ್ಟಂತ ವಿಚಾರ. ನಾನು P C, P S I, K P S C three sixty degree ಒಳಗಡೆ ಇವ್ರ ಬಗ್ಗೆ ಎಕ್ಸಾಮ್ ಅಲ್ಲಿ ಏನೆಲ್ಲಾ ಕೇಳ್ತಾರೆ ಸಾಧ್ಯ ಇರ್ತಕ್ಕಷ್ಟು ನಾನು ಇನ್ಫಾರ್ಮೇಶನ್ ನಿಮ್ಗೆ ಹೇಳ್ತಾ ಹೋಗ್ತಾ ಇದ್ದೀನಿ. ನೀವೆಲ್ಲರೂ ಖಂಡಿತ ಇದನ್ನ ಅರ್ಥ ಮಾಡ್ಕೊಂತ ಇದ್ದೀರಾ ಅಂತ ಭಾವಿಸ್ತೀನಿ. ಇನ್ನು ಮೂರನೇ ವ್ಯಕ್ತಿ ಬಿಪಿನ್ ಚಂದ್ರಪಾಲ್. ಯಾರು ಹೇಳಿ? ಬಿಪಿನ್ ಚಂದ್ರಪಾಲ್. ಇವರು ಕೂಡ ತೀವ್ರಗಾಮಿ ಯುಗದ ಪ್ರಮುಖ ಹೋರಾಟಗಾರರು, ತೀವ್ರಗಾಮಿ ಯುಗದ ಪ್ರಮುಖ ನಾಯಕ. ಇವರನ್ನ ಬಂಗಾಳ ರಾಷ್ಟ್ರೀಯತೆಯ ಪ್ರವಾದಿ ಅಂತ ಕರೀತಾರೆ. ಬಂಗಾಳ ರಾಷ್ಟ್ರೀಯತೆಯ ಪ್ರವಾದಿ ಅಂತ ಕರೀತಾರೆ. ಭಾರತದ ಕ್ರಾಂತಿಕಾರಿ ಚಿಂತನ ಪ್ರವಾದಿ ಅಂತ ಕರೀತಾರೆ. ಭಾರತದ ಕ್ರಾಂತಿಕಾರಿ ಚಿಂತನ ಪ್ರವಾದಿ ಅಂತ ಕರೀತಾರೆ. ಇದು ಬಿಪಿನ್ ಚಂದ್ರಪಾಲರ ಬಿರುದು. ಈ ಇವರ ಒಂದು ಪತ್ರಿಕೆಗಳು ಯಾವುವು ಅಂದ್ರೆ, ಅಲ್ಲಿ ಬಿರುದು ಅಂತ ಟೈಪ್ ಆಗಿದೆ, ನೀವು ಪತ್ರಿಕೆಗಳು ಅಂತ ಮಾಡ್ಕೊಬೇಕು. ಇವರ ಪತ್ರಿಕೆಗಳು ಯಾವುದು ಅಂದ್ರೆ ಪರಿದರ್ಶಿಕ, ಇಂಡಿಪೆಂಡೆಂಟ್, the Tribune. Bipin ಚಂದ್ರಪಾಲರ ಪತ್ರಿಕೆಗಳು ಯಾವುವು ಅಂತಕ್ಕಂಥದ್ದನ್ನ ನೋಡೋದಾದ್ರೆ ಪರಿದರ್ಶಿಕ, ಇಂಡಿಪೆಂಡೆಂಟ್, the Tribune ಅಂತಕ್ಕಂಥದ್ದು ಬಿಪಿನ್ ಚಂದ್ರಪಾಲರ ಪತ್ರಿಕೆಗಳಾಗಿರ್ತಕ್ಕಂಥದ್ದನ್ನ ನೋಡ್ತೀವಿ ಸ್ನೇಹಿತರೆ. ಸ್ನೇಹಿತರೆ, ಇಂತಹ ಬಿಪಿನ್ ಚಂದ್ರಪಾಲರು ರಚಿಸಿದಂತ ಕೃತಿಗಳು ಯಾವ್ಯಾವು ಅಂತ ನೋಡೋದಾದ್ರೆ the spirit of Indian nationalism, the spirit of Indian nationalism, ಮತ್ತೊಂದು nationality and empire, nationality and empire ಇದು ಎರಡನೇ ಕೃತಿ. ಇವರು ರಚಿಸಿದ ಮೂರನೇ ಕೃತಿ the new economic menace of India, the new economic menace of India ಅಂತಕ್ಕಂಥ ಕೃತಿ. ಒಂದು the spirit of Indian nationalism, ಎರಡು ನ್ಯಾಷನಾಲಿಟಿ ಅಂಡ್ ಎಂಪೈರ್, ಮೂರು the new economic menace of India ಅಂತಕ್ಕಂಥದ್ದು ಬಿಪಿನ್ ಚಂದ್ರಪಾಲ್ ರಚಿಸಿದಂತ ಕೃತಿಗಳು. ಸ್ನೇಹಿತರೆ, ಸಾವಿರದ ಒಂಬೈನೂರ ಏಳರಲ್ಲಿ ಆದಂತ ಸೂರತ್ ಕಾಂಗ್ರೆಸ್ ಅಧಿವೇಶನ ಏನಿತ್ತು, ಆ ಅಧಿವೇಶನದಲ್ಲಿ ಕಾಂಗ್ರೆಸ್ ಇಬ್ಬಾಗ ಆಗುತ್ತೆ, ಮಂದಗಾಮಿಗಳು ತೀವ್ರಗಾಮಿಗಳು ಅಂತ. ಇದರಿಂದ ಬಹಳ ಬೇಜಾರಾದಂತ ನೊಂದಂತಹ ನಮ್ಮ ಬಿಪಿನ್ ಚಂದ್ರಪಾಲರು ರಾಜಕೀಯ ಚಟುವಟಿಕೆಗಳಿಂದ ದೂರ ದೂರ ಉಳಿತಾ ಹೋಗ್ತಾರೆ ಸ್ನೇಹಿತರೆ. ಇವತ್ತಿನ ನಾವು ತರಗತಿಯಲ್ಲಿ ಏನ್ ಮಾಡಿದೀವಿ, ಬಾಲ್ ಗಂಗಾಧರನಾಥ್ ತಿಲಕ್, ಲಾಲಾ ಲಜಪತ್ ರಾಯ್, ಬಿಪಿನ್ ಚಂದ್ರಪಾಲರ ಬಗ್ಗೆ ಚರ್ಚೆ ಮಾಡಿದೀವಿ. ನಾವು ಮುಂದಿನ ತರಗತಿಗಳಲ್ಲಿ ಏನ್ ಮಾಡ್ತಾ ಹೋಗೋಣ, ಹಾಗೆ ಪ್ರಮುಖ ಕ್ರಾಂತಿಕಾರಿಗಳು, ಗಾಂಧೀಜಿಯವ್ರ ಬಗ್ಗೆ ಮತ್ತು ಗಾಂಧಿ ಯುಗದಲ್ಲಿ ಬಂದಂತ ಪ್ರಮುಖ ನಮ್ಮ ನೆಹರು ಇರ್ಬೋದು, ಸರ್ದಾರ್ ವಲ್ಲಭಭಾಯ್ ಪಟೇಲ್ ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ನಮ್ಮ ಚಿತ್ತರಂಜನ್ ದಾಸ್ರವ್ರು ಇರ್ಬೋದು, ಅವ್ರ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ನಾವು ಚರ್ಚೆ ಮಾಡ್ತಾ ಹೋಗೋಣ ಸ್ನೇಹಿತರೆ. ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ನಾವು ಯಾವಾಗ್ಲೂ ನೆನ್ಪಿಡ್ಬೇಕಾದಂಥದ್ದು ಇತಿಹಾಸದಲ್ಲಿ ಅದೃಷ್ಟವಂತ ಅಂತ ಕರಿತಾ ಇರ್ತೀವಿ ಕೆಲವ್ರನ್ನ. ಆದ್ರೆ ಅದೃಷ್ಟವಂತ ಅಂದ್ರೆ ಅವನು ಯಾರು ಅಂದ್ರೆ ಅವಕಾಶವನ್ನ ಪಡ್ಕೊಂಡ್ ಬಂದವನು. ಬುದ್ಧಿವಂತರು ಯಾವಾಗ್ಲೂ ಕೂಡ ಅವಕಾಶವನ್ನ ಸೃಷ್ಟಿಸ್ಕೊಳ್ಬೇಕು. ಅದೃಷ್ಟವಂತ ಎಂದರೆ ಅವಕಾಶವನ್ನ ಪಡೆಯುವವನು, ಬುದ್ಧಿವಂತ ಎಂದರೆ ಅವಕಾಶವನ್ನ ಸೃಷ್ಟಿಸಿಕೊಳ್ಳುವವನು. ಯಾರು ಕೂಡ ಬಡತನ, ಕಷ್ಟ ಯಾವುದು ಹೇಳದೆ ನಿಮ್ಮ ಬುದ್ಧಿಶಕ್ತಿಯಿಂದ ಅವಕಾಶಗಳನ್ನ ಸೃಷ್ಟಿಸ್ಕೊಳ್ಳಿ, ಕೆಲವನ್ನ ಪಡ್ಕೊಳ್ಳಿ, ಸರ್ಕಾರಿ ನೌಕರಿಯನ್ನ ತೆಗೆದುಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ತರಗತಿಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.